ಗೀತಾ ಮಹಾತ್ಮೆ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ. ವಿಷಯಗಳ ಕುರಿತಾಗಿ ಚಿಂತಿಸುತ್ತಿರುವ ಮನುಷ್ಯನಿಗೆ ಅವುಗಳಲ್ಲಿ ಆಸಕ್ತಿ ಉಂಟಾಗುತ್ತದೆ. ಆಸಕ್ತಿಯಿಂದ ಆಸೆ ಹುಟ್ಟುತ್ತದೆ. ಆಸೆಯು ಈಡೇರದಿದ್ದರೆ ಕೋಪ ಬರುತ್ತದೆ. ಕೋಪದಿಂದ ಮೂಢಭಾವ ಉಂಟಾಗುತ್ತದೆ. ಆದ್ದರಿಂದ ಬುದ್ಧಿನಾಶವಾಗುತ್ತದೆ. ವಿವೇಚನಾ ಶಕ್ತಿಯನ್ನು ಕಳೆದುಕೊಳ್ಳುತ್ತಾನೆ. ಆಗ ಮನುಷ್ಯನು ತಾನಾಗಿಯೇ ಸರ್ವನಾಶವಾಗುತ್ತಾನೆ. ಹೀಗೆ ಮನುಷ್ಯನ ಮನಃಶಾಂತಿಯನ್ನು ಕದಡುವ, ಸ್ವಾಸ್ಥ್ಯಕ್ಕೆ ಪ್ರತಿಬಂಧಕ ರೂಪವಾಗಿರುವ ನಕಾರಾತ್ಮಕ ಗುಣಗಳಿಂದ ಕಾಮ, ಕ್ರೋಧ, ಲೋಭ, ಮೋಹ, ಮದ ಮಾತ್ಸರ್ಯಗಳೆಂಬ ಈ ಆರು ವೈರಿಗಳನ್ನು ಅರಿಷಡ್ವರ್ಗಗಳು ಎನ್ನುತ್ತೇವೆ. ಕಂಡದ್ದನ್ನು ಬಯಸುವುದೇ ಕಾಮ, ಬಯಸಿದ್ದು ದೊರೆಯದಿದ್ದರೆ ತಳೆಯುವುದೇ ಕ್ರೋಧ, ದೊರೆತರೆ ಇನ್ನಷ್ಟು ಬೇಕೆಂಬುದೇ ಲೋಭ, ಇನ್ನಷ್ಟು ಸಿಕ್ಕರೆ ಅದು ಕೈಬಿಟ್ಟು ಹೋಗಬಾರದೆಂಬುದೇ ಮೋಹ, ತನ್ನಲ್ಲಿಯೇ ಉಳಿದರೆ ತನ್ನೊಬ್ಬನಿಗೆ ಮಾತ್ರ ಇದೆ ಎಂಬ ಅಹಂಕಾರವೇ ಮದ, ತನ್ನಲ್ಲಿರುವುದು ಬೇರೆಯವರಲ್ಲಿ ಇದ್ದಾಗ ಉಂಟಾಗುವುದೇ ಮತ್ಸರ. ಮನುಷ್ಯನಾದವನು ಅಡಿಷಡ್ವರ್ಗಗಳನ್ನು ಜಯಿಸಿದರೆ ಲೋಕವನ್ನೇ ಜಯಿಸಿದಂತೆ. ಆದಿಶಂಕರಾಚಾರ್ಯರು ತಮ್ಮ ವೈರಾಗ್ಯ ಡಿಂಡಿಮದಲ್ಲಿ ನಮ್ಮನ್ನು ಹೀಗೆ ಎಚ್ಚರಿಸಿದ್ದಾರೆ. ಕಾಮಕ್ರೋಧಶ್ಚ ಲೋಭಶ್ಚ ದೇಹೇ ತಿಷ್ಠಂತಿ ತಸ್ಕರಃ ಜ್ಞಾನರತ್ನಾಪಹಾರಾಯ ತಸ್ಮಾತ್ ಜಾಗೃತ ಜಾಗೃತ. ನಿನ್ನಲ್ಲಿರುವ ಜ್ಞಾನವೆಂಬ ರತ್ನವನ್ನು ಅಪಹರಿಸುವುದಕ್ಕಾಗಿ ಕಾಮ, ಕ್ರೋಧ ಮತ್ತು ಲೋಭ ಎನ್ನುವ ಕಳ್ಳರು ನಿನ್ನ ದೇಹದಲ್ಲಿ ಕುಳಿತಿದ್ದಾರೆ. ಆದ್ದರಿಂದ ಜಾಗೃತನಾಗಿರು ಎಂದು ಹೇಳಿದ್ದಾರೆ. ಈ ಅರಿಷಡ್ವರ್ಗಗಳ ಉಗಮಸ್ಥಾನವು ಮನುಷ್ಯನ ಮನಸ್ಸು ಮತ್ತು ಇಂದ್ರಿಯಗಳು. ಆದರೆ ಮನಸ್ಸಿನ ಸ್ವರೂಪವೇ ಚಂಚಲತ್ವ. ಆದ್ದರಿಂದಲೇ ನಮ್ಮ ಹಿರಿಯರು ಮನಸ್ಸನ್ನು ಮರ್ಕಟಕ್ಕೆ, ಅಂದರೆ ಮಂಗಕ್ಕೆ ಹೋಲಿಸಿದ್ದಾರೆ. ಈ ಮನಸ್ಸನ್ನು ನಿಗ್ರಹಿಸುವುದು ತುಂಬ ಕಷ್ಟ. ಬೀಸುತ್ತಿರುವ ಗಾಳಿಯನ್ನು ತಡೆಹಿಡಿಯುವಷ್ಟೇ ಕಷ್ಟವಾದುದು. ಆದರೆ ಇದನ್ನು ಪ್ರಯತ್ನಪೂರ್ವಕವಾಗಿ ಸತತ ಅಭ್ಯಾಸದಿಂದ ಮತ್ತು ವೈರಾಗ್ಯದಿಂದ ನಿಯಂತ್ರಿಸಬಹುದು. ಆದ್ದರಿಂದ ನಾವುಗಳೆಲ್ಲ ಗೀತಾಜ್ಞಾನವೆಂಬ ಈ ಸತ್ಸಂಗದಲ್ಲಿ ನಮ್ಮನ್ನು ತೊಡಗಿಸಿಕೊಂಡು ಇದರಲ್ಲಿರುವಂತಹ ಸದ್ವಿಚಾರಗಳನ್ನು ಪ್ರಯತ್ನಪೂರ್ವಕವಾಗಿ ಅಭ್ಯಾಸ ಮಾಡಿಕೊಂಡು ಸನ್ಮಾರ್ಗದೆಡೆಗೆ ಸಾಗೋಣ, ಸದ್ಗತಿಯನ್ನು ಹೊಂದೋಣ. ಹರಿ ಓಂ.